ಎಲ್ಲರಿಗೂ ನಮಸ್ಕಾರ ಗುಡ್ರಿ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ರೈಸ್ ಬಾತು. ರೈಸ್ ಬಾತಿಗೆ ನೋಡ್ರಿ, ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು, ಬಟಾಣಿ ಇದ್ರೆ ಹಾಕಿ, ತರಕಾರಿ ನಿಮ್ಮ ಹತ್ರ ಯಾವ್ದು ಇರುತ್ತೆ ಅದು ಹಾಕ್ಬೋದು ರೀ. ಒಂದು ಲೋಟ ಅಕ್ಕಿ, ಸೋಂಕಾಳು, ಒಂದು ಏಲಕ್ಕಿ, ಎರಡು ಲವಂಗ, ಒಂದು ಮರಾಠ ಮಗ್ಗು, ಒಂದು ಚಕ್ಕೆ, ಎರಡು ಮೆಣಸು, ಮೂರು ರಸ್ಕು, ಶೇಂಗಾ ಬೀಜ, ಗೋಡಂಬಿ, ಎಣ್ಣೆ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಎರಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ. ಇದು ಮಿಕ್ಸಿ ಮಾಡ್ಕೊತೀನಿ ರೀ. ಕೊತ್ತಂಬರಿ ಸೊಪ್ಪು ಇವಿಷ್ಟು ಇದಿಷ್ಟು ಮಿಕ್ಸಿ ಮಾಡ್ಕೊತೀನಿ. ಈಗ ಎಣ್ಣೆ ಕುಕ್ಕರ್ ಇಟ್ಟಿದ್ದೀನಿ ರೀ. ಇವಾಗ ಎಣ್ಣೆ ಹಾಕ್ತೀನಿ. ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿದ್ದೀನಿ ರೀ. ರೈಸ್ ಬಾತಿಗೆ ಕುರ್ಮಾ, ಗ್ರೇವಿ, ಇಲ್ಲ ಮೊಸರು ಬಜ್ಜಿ, ಕಾಯಿ ಚಟ್ನಿ ಯಾವುದಾದ್ರೂ ನಡೀತದ್ರಿ, ಅದೇ ಇದೆ ಅನ್ನಂಗಿಲ್ಲ. ರೈಸ್ ಬಾತ್ ಚೆನ್ನಾಗಿರುತ್ತೆ. ಶೇಂಗಾ ಬೀಜ, ಕ್ಯಾರೆಟು, ಬೀನ್ಸು, ಆಲೂ, ಬಟಾಣಿ ಇದ್ದಿಲ್ರಿ, ಹಾಕಿಲ್ಲ. ನಿಮ್ಮ ಹತ್ರ ಬಟಾಣಿ ಇದ್ದರೆ ಹಾಕಲ್ರಿ. ರೈಸ್ ಐಟಮ್ ತುಂಬ ರೆಸಿಪಿ ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಇದೆ ನೋಡ್ರಿ. ನಿಮ್ಮ ಮನೇಲಿ ಯಾವ್ಯಾವ ರೈಸ್ ಐಟಮ್ ಮಾಡ್ತೀರಾ ನಮ್ಮ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ನಾವು ಆ ಥರ ರೈಸ್ ಮಾಡಿ ನಾವು ಟ್ರೈ ಮಾಡ್ತೀವಿ ಮಾಡ್ತೀವಿ ಟ್ರೈ ಮಾಡೋದೇನು ಮಾಡಲೇಬೇಕು. ದಪ್ಪ ಉಪ್ಪು, ಅಕ್ಕಿ. ನೋಡ್ರಿ, ರೈಸ್ ಬಾತು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಪೇಸ್ಟ್ನ. ಒಂದು ಲೋಟ, ಎರಡು ಲೋಟ ನೀರು ಹಾಕ್ಬೇಕ್ರಿ.
ನೋಡ್ರಿ, ಕುಕ್ಕರ್ ಮುಸ್ತೀನಿ ರೈಸ್ ಬಾತ್ಗೆ. ಒಂದಿಲ್ಲಿ ಎರಡು ಉದ್ರ ಬೇಕಂದ್ರೆ ಒಂದು ಕೂಗಿಸ್ತೀನಿ, ಕೂಗಿಸ್ಕೊಳ್ರಿ. ಮೆತ್ತಗೆ ಬೇಕಂದ್ರೆ ಎರಡು ರೀ. ರೈಸ್ ಬಾತ್ ರೆಡಿಯಾಗಿದೆ ನೋಡ್ರಿ. ಇದಕ್ಕೆ ಗ್ರೇವಿ ಮಾಡಿದ್ದೀನಿ. ಭಾಳ ದಿನ ಆಯಿತು, ಬಾಯೆಲ್ಲ ಒಂಥರ ಟೇಸ್ಟ್ ಇದಾಗ್ಬಿಟ್ಟಿದೆ ರೀ. ಜ್ವರ, ಶೀತ, ಕೆಮ್ಮು ಆಗಿ ಭಾಳ ದಿನ ಆಗಿತ್ತು. ರೈಸ್ ಐಟಮ್ ಏನು ಇಂಥವೆಲ್ಲ ಮಾಡಿಲ್ಲ. ಹಂಗಾಗಿ ಗೋಡಂಬಿ ಗ್ರೇವಿ ರೈಸ್ ಬಾತ್ ಮಾಡಿದ್ದೀನಿ ರೀ. ನೋಡಿರಿ, ರೈಸ್ ಬಾತು ಗ್ರೇವಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.